ಈಗ ನಾನು ನಮಸ್ತೆ, ನನ್ನ ಹೆಸರು ಕುಸುಮಾ ಸುನಿಲ್.
ರೆಡಿ.
ನಾನು ಭಾಗಮಂಡಲದ ಸಮೀಪದ ನಾಪೋಕ್ಲು ಗ್ರಾಮದ ನಮ್ಮದೇ ಲೀಡರಾದ ಪ್ರಭಾಕರ್ ಸರ್ ಅವರ ಕಾಫಿ ತೋಟದಲ್ಲಿದ್ದೀನಿ. ನಮ್ಮ ರೈಸಸ್ ಇಂಡಿಯಾ ಕಂಪನಿಯ ಪ್ರಾಡಕ್ಟ್ಗಳನ್ನ ಅವರಿಗೆ ಕೊಟ್ಟಿದ್ದೀವಿ. ಅವರು ಯೂಸ್ ಮಾಡಿದ್ದಾರೆ. ಅದರ ರಿಸಲ್ಟ್ ಹೇಗಿದೆ ಅಂತ ನಾವು ಅವ್ರ ಜೊತೆನೆ ಕೇಳುವ. ನಮಸ್ತೆ ಸರ್.
ನಮಸ್ತೆ ಮೇಡಮ್. ನಮಸ್ತೆ ರೈತ ಬಾಂಧವರೇ, ನಾನು ಪ್ರಭಾಕರ್ ಅಂತೇಳಿ, ನಾಪೋಕ್ಲು ಸಮೀಪ. ನಾನು ಕಳೆದ ವರ್ಷ ನಮ್ಮ ರೈಸಸ್ ಇಂಡಿಯಾದ ನಮ್ಮ ಲೀಡರ್ಗಳಾದ ಸುನೀಲ್ ಸರ್ ಮತ್ತು ರೇಖಾ ಮೇಡಮು ನಮ್ಮ ಇದ್ರದ್ದು ಭೂ ಪ್ರೊಟೆಕ್ಟ್ರು, ಸಮೃದ್ಧ ಆಗೋದು ಭೂ ಪ್ರೊಟೆಕ್ಟ್ರು ಮತ್ತು ಗ್ರೋ ಅದ್ಭುತ್ ಹೇಳುವ ಎರಡು ಪ್ರಾಡಕ್ಟ್ನ ನನಗೆ ಪರಿಚಯ ಮಾಡಿದರು. ನಾನು ಒಂದು ಬೇಕೋ ಬೇಡೋ ಅಂತೇಳಿ ಅದನ್ನೊಂದು ಸ್ವಲ್ಪ ತೋಟಕ್ಕೆ ಯೂಸ್ ಮಾಡಿದೆ. ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಬಂತು. ಹಾಗಾಗಿ ನನಗೆ ಅದರ ಬಗ್ಗೆ ಒಂದು ಅಭಿಮಾನನೂ ಬಂತು, ಧೈರ್ಯ ಬಂತು. ಅದಕ್ಕಾಗಿ ಈ ವರ್ಷ ನನ್ನ ತೋಟದ ಎಲ್ಲ ತೋಟಕ್ಕೂ ಅದನ್ನು ಅಪ್ಲೈ ಮಾಡಿದ್ದೀನಿ. ಇದು ಎರಡನೇ ಬಾರಿ ಗೊಬ್ಬರ ಆಗಿದೆ. ಫಸ್ಟು ಸ್ಪ್ರಿಂಕ್ಲರ್ ಮಾಡಬೇಕಾದ್ರೆ ಯೂರಿಯಾದ ಜೊತೆ ಎರಡು ಭೂ ಪ್ರೊಟೆಕ್ಟರ್, ಒಂದು ಅದ್ಭುತನ ಮಿಕ್ಸ್ ಮಾಡಿ ಅಪ್ಲೈ ಮಾಡಿದ್ದೆ. ಎರಡನೇ ಸಲಕ್ಕೆ ಎರಡು ಇದು ಭೂ ಪ್ರೊಟೆಕ್ಟ್ರು, ಒಂದು ಅದ್ಭುತ, ಒಂದು ಚೀಲ ಗೊಬ್ಬರಕ್ಕೆ ಮಿಕ್ಸ್ ಮಾಡಿ ಕೊಟ್ಟಿದ್ದೇನೆ. ಈಗ ಒಳ್ಳೆ ರಿಸಲ್ಟ್ ಬಂದಿದೆ. ನಮ್ಮಲ್ಲಿ ಈಗ ಮಾಮೂಲು 100 ಇಂಚು ಮಳೆ, 90 ಇಂಚು ಮಳೆ ಆಗ್ತಿತ್ತು. ಈ ವರ್ಷ 120 ಇಂಚು ಮಳೆ ಆಗಿದೆ. ಆದರೂ ಸುಮಾರು ಕಪ್ಪು ಕೊಳೆ ಒಂದು ಹೋದರೂ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನೋಡಿ ಇದು ಹೇಗಿದೆ ಅಂತೇಳಿ. ಇದು ಎರಡನೇ ವರ್ಷದ ಫಸಲು. ಕಾಫಿ ನೋಡಿ ಒಂದೇ ಒಂದು ಉದುರಲಿಲ್ಲ, ಡ್ರಾಪಿಂಗ್ ಕಡಿಮೆ ಆಗಿದೆ. ಬರುವ ವರ್ಷಕ್ಕೆ ರೆಕ್ಕೆ ಆಗಿದೆ ಅಂತ ನೋಡಿ. ಇದು ಒಳಗೆ ನೋಡಿ, ನೀವು ನೋಡ್ಬೋದು ಕಾಫಿ ಹೇಗೆ ಯಾವ ಥರ ಬಂದಿದೆ ಅಂತೇಳಿ. ಎಲ್ಲರೂ ಸುಮಾರು ಜನ ಕಾಪಿ ಇಲ್ಲ ಕಾಪಿ ಇಲ್ಲ ಉದುರಿ ಹೋಯಿತು ಅಂತ ಹೇಳ್ತಾರೆ. ನಮ್ಮಲ್ಲಿ ನಮ್ಮ ರೈಸಸ್ ಇಂಡಿಯಾದ ಒಂದು ಕೃಪೆಯಿಂದ ನೋಡಿ ಈ ಥರದ್ದು ಫಸಲಿದೆ. ಇನ್ನು ಒಳ್ಳೆ ಮೆಣಸಿಗೂ ನಾನು ಅಪ್ಲೈ ಮಾಡಿದ್ದೀನಿ, ಅದು ಒಳ್ಳೆ ರಿಸಲ್ಟು. ಹಾಗೆ ನೋಡಿ ಇದು ಎಲ್ಲ ಗಿಡಗಳು ಇದೆ, ಒಂದು ಗಿಡ ಅಂತಲ್ಲ ನೋಡಿ, ಎಲ್ಲ ಗಿಡಗಳಲ್ಲಿಯೂ ಒಳ್ಳೆ ಅದ್ಭುತವಾದ ಫಸಲು ಇದೆ. ಈ ವರ್ಷದ ಮಟ್ಟಿಗೆ ಇಷ್ಟು ಮಳೆಗೆ ನೋಡಿ ಈ ಥರದ್ದು ಕಾಫಿ ಬಿಟ್ಟಿರೋದು ನಮ್ಮ ರೈಸಸ್ ಇಂಡಿಯಾದ ಒಂದು ಪ್ರಾಡಕ್ಟ್ದು ಪ್ರಭಾವ ಅಂತ ಹೇಳ್ಬೋದು. ನಾವು ರೈಸಸ್ ಇಂಡಿಯಾಕ್ಕೆ ಆಭಾರಿಯಾಗಿದ್ದೇನೆ. ನೋಡಿ ಇದು ಬರುವ ವರ್ಷದ ರೆಕ್ಕೆ ನೋಡಿ, ಈ ಕಾಫಿ ಗಿಡದ ಇದು ಹೇಗೆ ಕಪ್ಪು, ಹೇಗೆ ಕಲರ್ ನೋಡಿ ಹೇಗಿದೆ ಅಂತೇಳಿ. ಎಲ್ಲರೂ ಇದರ ಬಗ್ಗೆ ಸ್ವಲ್ಪ ಹೆಚ್ಚಿನ ಒಂದು ಮಾಹಿತಿಯನ್ನು ಪಡೆದು ಇದನ್ನು ಯೂಸ್ ಮಾಡಿದರೆ ಅವ್ರದ್ದು ಉತ್ತಮ ಫಸಲು ತೆಗಿಬೋದು. ನೋಡಿ ಇದು ಮೊದಲ ವರ್ಷದ ಫಸಲು ಗಿಡ. ಬರುವ ವರ್ಷಕ್ಕೆ ನೋಡಿ ಇದು ಈಗ ಇದಕ್ಕೆ 3 ವರ್ಷ ಆಯಿತು.
ಸರ್, ಈ ಗಿಡಕ್ಕೆ ಎಷ್ಟು ವರ್ಷ ಆಯಿತು ಇವಾಗ?
ಇದು ಮೊದಲನೇ ವರ್ಷದ ಫಸಲು ನೋಡಿ.
ಹ್ಞೂ ಹ್ಞೂ
ಈಗಾಗಲೇ ನೋಡಿ ಇಷ್ಟು ಈಗ ಗಿಂಟು ಬಂದಿದೆ.
ಲೆಕ್ಕ ಹಾಕಿ ಸರ್, ಮುಂದಿಗೆ ಎಷ್ಟಿದೆ?
1 2 3 4 5 6 7 8 9 ಇದೆ.
ಹ್ಞೂ ಹ್ಞೂ
ಇನ್ನು ಆಲ್ರೆಡಿ ಬಂದಿದೆ.
9 ಆಲ್ರೆಡಿ ಬಂದಿದೆ.
ಇನ್ನು ಈಗ ಹೂ ಬರುವವರೆಗೆ ಇನ್ನೊಂದು 8 9 ಹೀಗೆ ನಮ್ಮ ಗೊಬ್ಬರ ಹಾಕಿದರೆ ಬರ್ಬೋದು.
ಇನ್ನೂ ಒಂದು
ಹ್ಞೂ
ಒಳ್ಳೆ ಒಳ್ಳೆ ರಿಸಲ್ಟು. ಎಲ್ಲರೂ ಇದರ ಸದುಪಯೋಗ ಪಡ್ಕೊಳ್ಬೇಕು ಅಂತೇಳಿ
ನೋಡಿ.
ಹ್ಞೂ
ಕೇಳ್ಕೊಳ್ತೇನೆ. ಹಾಗೆ ನೋಡಿ, ಈ ಗಿಡದಲ್ಲಿ ನೋಡಿ ಹೇಗಿದೆ ನೋಡಿ. ಇದೊಂದು ನೋಡಿ, ಇದೇ ಗೊಬ್ಬರನ ಒಂದು ಅಮ್ಮಟೆಕಾಯಿ ಗಿಡಕ್ಕೆ ಹಾಕಿದ್ದೆ.
ಇಲ್ಲಿ ಅಂಬಟೆ ಗಿಡ ಅದು ನೋಡಿ,
ಅಂಬಟೆ ಗಿಡ ನೋಡಿ ಹೇಗೆ ಫಸಲು ಬಿಟ್ಟಿದೆ.
ಸರ್, ಇದಕ್ಕೆ ಏನೆಲ್ಲ ಹಾಕಿದ್ರಿ?
ಇದಕ್ಕೆ ಭೂ ಪ್ರೊಟೆಕ್ಟರ್ ಬುಡಕ್ಕೆ ಒಂದು 50 ಗ್ರಾಮ್ ಅಷ್ಟು.
ಹ್ಞೂ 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 ಹ್ಞೂ
ಮತ್ತು ಈಗ ಕಾಫಿ ಗಿಡಕ್ಕೆ ಗೊಬ್ಬರ ಹಾಕುವಾಗ ಸ್ವಲ್ಪ ಸ್ವಲ್ಪ ಗೊಬ್ಬರ ಹಾಕಿದ್ದೀನಿ.
ಹ್ಞೂ ಹ್ಞೂ
ಸಣ್ಣ ಗಿಡದಲ್ಲಿ ನೋಡಿ ಹೇಗೆ ಹೂ ಬಿಟ್ಟಿದೆ ಅಂತೇಳಿ.
ಇದು ಅಂಬಟೆಕಾಯಿ ಅಂತ ಹೇಳ್ತೀವಿ, ಅಂದರೆ ಉಪ್ಪಿನಕಾಯಿಗಾಗಿ ಹೆಚ್ಚನ್ನು ಇದನ್ನು ಬಳಸ್ತಾರೆ.
ಉಪ್ಪಿನಕಾಯಿಗೆ ಯೂಸ್ ಮಾಡುವಂಥದ್ದು. ಸಿಎಂ ಬಟ್ಟೆ ನೋಡಿ ಇಲ್ಲಿ ಎಲ್ಲ ಗಿಡಗಳಲ್ಲಿ ನೋಡಿ ಒಂದೇ ಥರದ ಫಸಲಿದೆ.
ಮುಂದಿನ ವರ್ಷಕ್ಕೇನು ಚೆನ್ನಾಗಿದೆ ನೋಡಿ ಹೇಗಿದೆ ರೆಕ್ಕೆ.
ಮುಂದಿನ ವರ್ಷಕ್ಕೂ ರೆಕ್ಕೆಗಳು ನೋಡಿ,
ಇದೆಲ್ಲ ಮುಂದಿನ ವರ್ಷಕ್ಕಿರುವಂತ ರೆಕ್ಕೆಗಳು.
ನಾವು ಎಷ್ಟೇ ಕಾಫಿ ಗಿಡಗಳನ್ನು ನೋಡಿದರೂ, ನಾವು ಎಲ್ಲಿ ತೋಟದಲ್ಲಿ ಹೋದರೂ, ಯಾರು ನೋಡಿದರೂ ಆ ರಿಸಲ್ಟನ್ನು ಕಾಫಿ ಈ ವರ್ಷದ ಫಸಲನ್ನು ನೋಡ್ತಾರೆ ಹೊರತು ಮುಂದಿನ ವರ್ಷಕ್ಕೆ ಎಷ್ಟು ಫಸಲಿದೆ ಅಂತ ಹೇಳಿಬಿಟ್ಟು ನೋಡೋರು ತುಂಬ ಕಡಿಮೆ.
ಮುಂದಿನ ವರ್ಷದ ಫಸಲು ನೋಡೋದಿಲ್ಲ.
ಯಾಕೆಂದರೆ ಈ ವರ್ಷ ನಮಗೆ ಎಷ್ಟು ಕಾಫಿ ಬಿಟ್ಟಿದೆ ಅಷ್ಟೇ ಕೂಡ ಮುಂದಿನ ವರ್ಷಕ್ಕೂ ಕೂಡ ಅಷ್ಟೇ ಕಾಫಿ
ಅಂದ್ರೆ ಇಲ್ಲಿ ನೋಡಿ ತುಂಬಾ ನೆಕ್ಸ್ಟ್ಗೇನು ಚಂದ ಬರ್ತಾ ಇದೆ.
ನಮಗೆ ಸರಾಸರಿ ಪ್ರತಿ ವರ್ಷ ಕಾಫಿ ಸಿಕ್ಕಿದರೆ ಮಾತ್ರ ನಮಗೆ
ಇದ್ದರೆ ಮಾತ್ರ ಸರಾಸರಿ ಒಂದೇ ಲೆಕ್ಕದಲ್ಲಿ ಕಾಫಿ ಸಿಗ್ತಂತೆ ಪ್ರಭಾಕರ್ ಅವರು ಹೇಳ್ತಾರೆ.
ಸಿಕ್ಕಿದ್ದಾರೆ.
ಹಾಗೆ ಪ್ರತಿ ಇವರ ತೋಟನ ಎಲ್ಲವನ್ನು ವಿಸಿಟ್ ಮಾಡಿದ್ದೀವಿ. ಪ್ರತಿ ತೋಟದಲ್ಲಿ ನೋಡಿದಾಗಲೂ ಕೂಡ ಎಲ್ಲಲ್ಲಿ ಒಂದೇ ಥರ ಕಾಣ್ತಾ ಇದೆ. ಹಾಗೆಯೇ ಜೊತೆಗೆ ಇವರು ಪೆಪ್ಪರಿಗೆ ಕೂಡ ಬೆಳೆಸಿದರು.
ಕಾಳುಮೆಣಸು
ಪೆಪ್ಪರ್ಲಿ ಕೂಡ ಇವರಿಗೆ ಹೇಗಿದೆ ಸರ್ ಪೆಪ್ಪರ್ದು ರಿಸಲ್ಟ್?
ಪೆಪ್ಪರ್ದು ಒಳ್ಳೆ ರಿಸಲ್ಟ್ ಇದೆ. ಕಾಳುಗಳು ಫುಲ್ಲು ಕೊತ್ತ, ಅದರದ್ದು ಏನು ಹೂ ಬಿಟ್ಟಿದೆ ಅದು ಕೊತ್ತಲ್ಲಿ ಫುಲ್ಲು ಕಾಳುಗಳಿದೆ, ಯಾವುದೇ ಉದುರಲಿಲ್ಲ, ಗಿಡ ಹಸಿರಾಗಿದೆ. ಮತ್ತೆ ತುಂಬ ಚಿಗುರಿನ ಸಂಖ್ಯೆ ಜಾಸ್ತಿಯಾಗಿ ಕೊತ್ತುಗಳ ಸಂಖ್ಯೆ ಜಾಸ್ತಿ ಕಾಣ್ತಾ ಇದೆ.
ಅಂದರೆ ಕೆಮಿಕಲ್ ಪ್ರಮಾಣ ಈಗ ಎಲ್ಲರೂ ಕೆಮಿಕಲನ್ನೇ ಹೆಚ್ಚಿಗೆ ಮೊರೆ ಹೋಗ್ತಾರೆ. ನೀವೇನು ಹೇಳ್ತೀರಾ? ನಮ್ಮ organic ಅಂದರೆ ನಾವು ಕೇಂದ್ರ ಸರ್ಕಾರ ಏನು ಹೊರಟಿದೆ ಅಂದರೆ ರಾಸಾಯನಿಕ ಮುಕ್ತ ಭಾರತವನ್ನು ಮಾಡಬೇಕು, ಕೆಮಿಕಲನ್ನು ಬಿಡಬೇಕು. ನಮ್ಮಲ್ಲಿ ಬೆಳೆಸಿದಂಥ ಯಾವುದೇ ಪದಾರ್ಥಗಳು ಔಟ್ ಆಫ್ ಕಂಟ್ರಿಗಳಿಗೆ ಅಥವಾ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಆಗ್ತಿಲ್ಲ. ಯಾಕೆಂದರೆ ಕೆಮಿಕಲ್ ಹೆಚ್ಚಿಗೆ ಬಳಸ್ತಾರೆ. ಬಟ್ ಕೆಮಿಕಲ್ ಇಲ್ಲದೆ ರೈತರ ಮನಸ್ಸಲ್ಲಿ ಏನಾಗಿದೆ ಅಂದರೆ ಕೆಮಿಕಲ್ ಇಲ್ಲದೆ ಯಾವುದೇ ಬೆಳೆನ ಬೆಳೆಯೋಕ್ಕಾಗಲ್ಲ ಅಂತ. ಉದಾಹರಣೆಗೆ ನಮ್ಮ ಪ್ರಭಾಕರ್ ಅವರೇ ಇಲ್ಲಿ ನಾಪೋಕ್ಲು ಭಾಗದಲ್ಲಿ ಬೆಳೆಸಿದಂಥದ್ದು, ಕಳೆದ 2 ವರ್ಷದಿಂದ ಅವರು ಯೂಸ್ ಮಾಡ್ತಿರುವಂಥದ್ದು. ಪ್ರಭಾಕರ್ ಅವರೇ, ಹೇಗೆ ಕೆಮಿಕಲನ್ನು ಬಿಟ್ಟು ಹೇಗೆ ನಾವು ಇದನ್ನು ಮಾರು ಹೋಗ್ಬೋದು, ಇದಕ್ಕೆ ನಾವು ಹೆಂಗೆ ಬರ್ಬೋದು ಅಂತ?
ಕೆಮಿಕಲನ್ನು ಹಂತ ಹಂತವಾಗಿ ಬಿಡಬೇಕು.
ಹ್ಞೂ
ಕೆಮಿಕಲ್ ಬಿಟ್ಟರೆ ಇದು ಒಳ್ಳೆಯ ರಿಸಲ್ಟ್ ಇದೆ, ಒಳ್ಳೆ ಇದೆ. ಆದರೆ ಏನು ಅಂತ ಹೇಳಿದರೆ ಕೆಮಿಕಲಿಗೆ ಹೆಚ್ಚಿನ ದರ ಜಾಸ್ತಿ ಇರೋದ್ರಿಂದ ರೈತ ಬಾಂಧವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಇದು ನಮಗೆ ಇದು ಖರ್ಚಿನ ಪ್ರಮಾಣ ಜಾಸ್ತಿ ಆಗ್ತದೆ ಅಂತೇಳಿ ಇದು ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅದಕ್ಕಾಗಿ ಕೇಂದ್ರ ಸರ್ಕಾರ ಏನು ಮಾಡಬೇಕು ಅಂತ ಹೇಳಿದರೆ, ರಾಸಾಯನಿಕ ಮುಕ್ತ ಯಾವುದು ನಾವು ಬೆಳೆ ಬೆಳಿತೀವಿ, ಪದಾರ್ಥ ಬೆಳಿತೀವಿ, ಅದಕ್ಕೆ ಸಪ್ರೇಟಾಗಿ ಒಂದು ಮಾರುಕಟ್ಟೆ ವ್ಯವಸ್ಥೆ ಮಾಡಿದರೆ ಇದರ ಬಳಕೆ ಇನ್ನೂ ಹೆಚ್ಚಾಗಬಹುದು ಅಂತ ಹೇಳೋದು ನನ್ನದೊಂದು ಭಾವನೆ. ನಾನು ಇದರ ಜೊತೆ ಏನು ಮಾಡಿದ್ದೀನಿ ಅಂತ ಹೇಳಿದರೆ, ತರಕಾರಿಗಳಿಗೂ ಬಳಸಿದ್ದೀನಿ, ಸೌತೆ ಗೀತೆ ಇದೆಲ್ಲ. ನಾವು ಕೆಮಿಕಲ್ ಬಳಸಿ ಅಂಗಡಿಯಿಂದ ತಂದು ತಿನ್ನುವ ತರಕಾರಿಗೂ ಇದಕ್ಕೂ ಭಾಳ ವ್ಯತ್ಯಾಸ ಇದೆ. ಒಂದು ವಾರ ಇಟ್ಟರೂ ಹಾಳಾಗೋದಿಲ್ಲ, ರುಚಿಯಲ್ಲಿಯೂ ಬದಲಾವಣೆ ಇದೆ. ಅದಕ್ಕಾಗಿ ಇದರಿಂದ ಬೆಳಿಬೋದು. ಯಾವುದು ನಮ್ಮ ಸಾವಯವದಿಂದ ನಾವು ಕೆಮಿಕಲ್ಗಿಂತಲೂ ಹೆಚ್ಚಿನ ಬೆಳೆ ಬೆಳಿಬೋದು ಅಂತ ಹೇಳೋದು ನನ್ನ ಅನುಭವ. ಹಾಗೆ ನೋಡಿ, ನೀವು ಮೆಣಸು ನೋಡಿ ಹೇಗಿದೆ ಅಂತೇಳಿ,
pepper
ಒಂದೇ ಥರ ಇದೆ, ಯೂನಿಫಾರ್ಮ್ ಸೈಜಲ್ಲಿ ಇದೆ.
ಎಲ್ಲ ಒಂದೇ ಥರ ಬೆಳೆ ಇದಿದೆ.
ಸರ್, ಇದಕ್ಕೆ ಪೆಪ್ಪರಿಗೆ ನೀವು ಯಾವ ರೀತಿ ಬಳಕೆ ಮಾಡಿದ್ರಿ ಅಂತ?
ಪೆಪ್ಪರಿಗೆ ಹೂ ಬರುವ ಸಮಯದಲ್ಲಿ 50 ಗ್ರಾಮು ಪ್ರೊಟೆಕ್ಟರ್ನ ಒಂದು ಬುಡಕ್ಕೆ ಹಾಕಿದೆ. ಅದರ ಮೇಲೆ ಇದು ಗ್ರೋ ಅದ್ಭುತ ಅಂತೇಳಿ 100 ಗ್ರಾಮದು ಒಂದು ಪ್ಯಾಕೆಟ್ ಬರ್ತದೆ.
ಹ್ಞೂ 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 ಹ್ಞೂ
ಅದು ಚಿಗುರು ಸಂಖ್ಯೆ ಜಾಸ್ತಿ ಮಾಡಲಿಕ್ಕೆ ಮತ್ತು ಹೆಚ್ಚಿನ ಹೂ ಬರಲಿಕ್ಕೆ, ಕಾಯಿ ಕಟ್ಟಲಿಕ್ಕೆ. ಅದನ್ನು 100 ಲೀಟರ್ ನೀರಿಗೆ ಅದೊಂದು. ಮತ್ತು ಸೂಪರ್ ರಿಚ್ ಅಂತೇಳಿ ಒಂದು ಪೊಟ್ಯಾಷಿಯಂ ಅಂಶ ಇರುವಂಥ ಒಂದು ದ್ರಾವಣ ಇದೆ. ಅದನ್ನು ಅದರ ಜೊತೆ ಇದು ನಮ್ಮ ಶಿಲೀಂಧ್ರನಾಶಕ ಫೋರ್ಸ್ ಅಂತ ಹೇಳುವಂಥ ಒಂದು ಇದೆ. ಅದನ್ನು ಅದರ ಜೊತೆ ಒಂದು ಇದು ಕ್ಯಾಪ್ಚರ್ ಅಂತೇಳಿ ಇಡೀ ನಮ್ಮ ಯಾವುದು ಔಷಧ ಇದೆ ಅದನ್ನು ಇಡೀ ಗಿಡಗಳಿಗೆ ತಲುಪಿಸುವ ಕೆಲಸ ಅದು ಕ್ಯಾಪ್ಚರ್ ಮಾಡ್ತದೆ. ಇದನ್ನೆಲ್ಲ 100 ಲೀಟ್ರ್ ನೀರಿಗೆ ಮಿಕ್ಸ್ ಮಾಡಿ ಬುಡಕ್ಕೆ 2-2 ಲೀಟ್ರು ಒಯ್ದಿದ್ದೇನೆ. ಆದ್ದರಿಂದ ಈ ಥರ ನನಗೆ ಇದು ಬೆಳೆ ಬರಲಿಕ್ಕೆ ಕಾರಣ ಆಗಿದೆ.
ಸರ್, ಯಾವ ರೀತಿ ಮುಂದೆ ನೀವು ರೈತರಿಗೆ ಯಾವ ರೀತಿ ಸಜೆಸ್ಟ್ ಮಾಡ್ತೀರಾ ಅಂತ? ನಮ್ಮ ಈಗ RAISERS INDIA company ಅಂತ ಕಂಪನಿಯ ನೀವು ಪ್ರೊಟೆಕ್ಟ್ರ್ ಮತ್ತು ಬ್ಲೂ ಪ್ರೊಟೆಕ್ಟ್ರ್ ಹಾಗೆಯೇ ಗ್ರೋ ಅದ್ಭುತನ ಕೂಡ ಈಗ 2 ವರ್ಷದಿಂದ ಬಳಕೆ ಮಾಡ್ತೀರಾ.
ರಿಚ್
ಮುಂದೆ ರೈತರಿಗೆ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ?
ಇದರಲ್ಲಿ ಯಾವುದೇ ಸಂಕೋಚ ಬೇಡ, ಧೈರ್ಯದಿಂದ ಇದನ್ನು ಉಪಯೋಗಿಸ್ಬೋದು. 100ಕ್ಕೆ 100 ಇದರಲ್ಲಿ ಫಲಿತಾಂಶ ಬಂದೇ ಬರ್ತದೆ. ನಮ್ಮ ರಾಸಾಯನಿಕ ಗೊಬ್ಬರದಲ್ಲಿ ಏನುಂಟು ಏನಿಲ್ಲ ಯಾರಿಗೂ ಗೊತ್ತಿಲ್ಲ. ಅವರು ತಂದಿದ್ದನ್ನು ನಾವು ದುಡ್ಡು ಕೊಟ್ಟು ತಂದು ಹಾಕ್ತೇವೆ. 2 ಚಿಗುರು ಬಂದರೆ ಬಂತು, ಗಿಡ ಹಳದಿ ಆದರೂ ಆಯಿತು. ಇದರಲ್ಲಿ ರಿಸಲ್ಟ್ ಬಗ್ಗೆ ಯಾವುದೇ ಗೊಂದಲ ಇಲ್ಲ. ನಾನು 2 ವರ್ಷದಿಂದ ನೋಡ್ತಾ ಇದ್ದೇನೆ. ಧೈರ್ಯದಿಂದ ಬಳಸ್ಬೋದು.